ಅತ್ಯುನ್ನತ ಸ್ಥಿತಿಯನ್ನು ಪಡೆದುಕೊಳ್ಳುವಂತೆ ಆಯಿತು. ಲಾಟು ಪ್ರತಿದಿನ ಇಪ್ಪತ್ನಾಲ್ಕು ಗಂಟೆ ಶ್ರೀರಾಮಕೃಷ್ಣರ ಜೊತೆನೇ ಇರ್ತಿದ್ದ. ಅವ್ರು ಹೇಳಿದಂತಹ ಎಲ್ಲ ಸೇವೆಯನ್ನು ಮಾಡ್ತಾ ಇದ್ದ. ಜೊತೆಯಲ್ಲಿ ಅವರು ಏನೇನು ಹೇಳ್ತಾರೋ, ಜಪ ಮಾಡಬೇಕು, ಧ್ಯಾನ ಮಾಡಬೇಕು, ಪ್ರಾರ್ಥನೆ ಮಾಡಬೇಕು, ಅವನ್ನೆಲ್ಲ ಭಕ್ತಿ ಶ್ರದ್ಧೆಯಿಂದ ತಪ್ಪದೆ ಮಾಡ್ತಿದ್ದ. ಅವನು ಒಂದು ನಿಯಮ ಮಾಡಿಕೊಂಡಿದ್ದ, ಪ್ರತಿದಿನ ಬೆಳಗ್ಗೆ ಎದ್ದ ಕೂಡಲೇ, ಕಣ್ಣು ಬಿಟ್ಟ ಕೂಡಲೇ ಮೊದಲು ರಾಮಕೃಷ್ಣರನ್ನು ನೋಡಬೇಕು, ಬೇರೆ ಯಾರನ್ನೂ ನೋಡಲ್ಲ ಅಂತ. ನಾವು ಹಾಗೆ ನಿಯಮ ಮಾಡಿಕೊಳ್ಬೇಕು. ಪ್ರತಿದಿನ ಬೆಳಗ್ಗೆ ಎದ್ದ ಕೂಡಲೇ ಮೊದಲು ದೇವರ ಭಾವಚಿತ್ರ ನೋಡಿನೇ ಕಣ್ಬಿಡೋದು. ಇಲ್ಲಾಂದ್ರೆ ರಾಧೆಯ ಜೀವನದಲ್ಲಿ ಬರುತ್ತೆ. ರಾಧೆ ಅಂದ್ರೆ ಕೃಷ್ಣನ ರಾಧೆ ಬರ್ತಾಳಲ್ಲ, ಅವಳು ಹುಟ್ಟಿದ ಕೂಡಲೇ ಏನು ಮಾಡಿದ್ರು ಕಣ್ಣನ್ನೇ ತೆರೆಯಲ್ವಂತೆ. ಯಾಕೆ ಅಂತ ಪರೀಕ್ಷೆ ಮಾಡ್ತಾರೆ ಎಲ್ಲರೂ, ವೈದ್ಯರೆಲ್ಲರೂ ಬರ್ತಾರೆ. ಯಾಕಂದ್ರೆ ಹುಟ್ಟಿದ ಮಗು ಕಣ್ ತೆರಿಬೇಕು, ಅಳಬೇಕು, ಇಲ್ಲಾಂದ್ರೆ ಜೀವಂತವಾಗಿದೆ ಅಂತ ಸೂಚನೆ ಇಲ್ಲ. ರಾಧೆ ಕಣ್ಣನ್ನೇ ತೆರಿಲಿಲ್ವಂತೆ. ಆಗ ಜ್ಯೋತಿಷಿಗಳು ಬಂದು ಪರೀಕ್ಷೆ ಮಾಡಿ ಹೇಳ್ತಾರಂತೆ, ಈ ಮಗು ಕೃಷ್ಣ ಬರಬೇಕು ಅಂತ ಕಾಯ್ತಾ ಇದ್ದೆ, ಕೃಷ್ಣ ಬರೋ ತನಕ ಅವಳು ಕಣ್ ತೆರೆಯಲ್ಲ ಅಂತ. ಆಮೇಲೆ ಕೃಷ್ಣ ಬಂದದ್ದು ಯಾವಾಗ? ಒಂದು ವರ್ಷ ಕಳೆದ ಮೇಲೆ. ಒಂದು ವರ್ಷ ತನಕ ರಾಧೆ ಕಣ್ಣು ಮುಚ್ಕೊಂಡೇ ಇರ್ತಾಳೆ, ಕಣ್ ತೆರೆಯೋದೇ ಇಲ್ಲ ಅವಳು. ಕೃಷ್ಣ ಎದುರುಗಡೆ ಬಂದು ನಿಂತಾಗ ಅವಳು ಕಣ್ ತೆರೀತಾಳೆ.